ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvani TV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಕೇಂದ್ರ ರಾಜ್ಯ ಸರ್ಕಾರಗಳು ರೈತರಿಗೆ ದ್ರೋಹ ಮಾಡುವುದನ್ನ ಬಿಡಬೇಕು. ಕೇಂದ್ರ ಸರ್ಕಾರ ನಿಗದಿ ಮಾಡಿರುವ ಮೆಕ್ಕೆಜೋಳದ ಬೆಲೆ ಅವೈಜ್ಞಾನಿಕವಾಗಿದೆ. ಸರ್ಕಾರಗಳು ಕುರ್ಚಿ ಕಡೆಗೆ ಗಮನ ಕೊಡುವುದನ್ನ ಬಿಟ್ಟು ರೈತರ ಕಡೆಗೆ ಗಮನ ಕೊಡಬೇಕು ಎಂದು ಕಬ್ಬು ಬೆಳೆಗಾರರ ಸಂಘದ ಜಿಲ್ಲಾಧ್ಯಕ್ಷರಾದ ಭುವನೇಶ್ವರ್ ಶಿಡ್ಲಾಪುರ್ ಅವರು ವಾಗ್ದಾಳಿ ನಡೆಸಿದ್ರು. ಅಖಂಡ ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘ, ಕಾರ್ಮಿಕರ ಸಂಘ, ರಕ್ಷಣಾ ವೇದಿಕೆ ಸೇರಿದಂತೆ ಇತರ ಸಂಘಗಳ ಸಂಯುಕ್ತಾಶ್ರಯದಲ್ಲಿ ತಾಲೂಕಿನ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಅವರು ಮಾತನಾಡಿದರು.
ಈ ಒಂದು ಶಿಗ್ಗಾಂವ್ ತಾಲೂಕಿನ ಹೋರಾಟದಲ್ಲಿ ನಾವು ಭಾಗವಹಿಸಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿ ಏನು ಮಾಡ್ತಾ ಇದ್ದೇವೆ ಅಂದ್ರೆ, ಈ ಸಲ ನಮ್ಮ ಎರಡೆರಡು ಸಲ ಬಿತ್ತಿ ಹಾಳಾಗ್ಯಾವ ನಾವು ಗೊಂಜಾಳನ. ಅದು ಎರಡೆರಡು ಸಲ ಬಿತ್ತಿ ಹಾಳಾಗಿದ್ರೆ ಸ್ವಲ್ಪ ಮಟ್ಟಿಗೆ ಬಂದಾವು, ಏನು ದೊಡ್ಡ ಪ್ರಮಾಣದಾಗ ಏನು ಅಷ್ಟೇ ಎಕರೆಗೆ 15-20 ಕ್ವಿಂಟಲ್ ಬಂದಾವು, ಅದಕ್ಕಿಂತ ಹೆಚ್ಚು ಬಂದಿಲ್ಲ. ಆದ ಕಾರಣ ನಾವು ಕೇಂದ್ರ ಸರ್ಕಾರ 2400 ಮಾಡೈತಲ್ಲ, ಅದು ಅವೈಜ್ಞಾನಿಕ ಬೆಲೆ. ಅದಕ್ಕೆ ಯಾರು ನಾವೇನು ಅದಕ್ಕೆ ಮಹತ್ವ ಕೊಡೋಂಥದ್ದಿಲ್ಲ. ನಮ್ಮ ಗೊಂಜಾಳಕ್ಕೆ ಕಡಿಮೆ ಅಂದ್ರೆ 3,500ರಿಂದ 4,000 ರೂಪಾಯಿ ಗೊಂಜಾಳ ರೇಟ್ ಆಗ್ಬೇಕು. ಯಾಕಂದ್ರೆ ಗೊಬ್ಬರದ ರೇಟೆಲ್ಲ 2,000 ರೂಪಾಯಿಗೆ ಒಂದೊಂದು ಚೀಲ DAP ಗೊಬ್ಬರ ಆಗ್ಯಾವು. ಆ ಉದ್ದೇಶದಿಂದ ಈಗ ರಾಜ್ಯ ಸರ್ಕಾರ ಇರಲಿ, ಕೇಂದ್ರ ಸರ್ಕಾರ ಇರಲಿ, ರೈತರ ಬಗ್ಗೆ ಹೆಚ್ಚು ಗಮನ ಹರಿಸ್ಬೇಕು. ತಮ್ಮ ಬರೀ ಕುರ್ಚಿ ಕಡೆಗೆ ತಾವು ಗಮನ ಕೊಡಬಾಡ್ರಿ. ಈಗೆಲ್ಲ ರೈತರು ಹಾಳಾಗಿ ಹೋಗ್ಯಾವ, ನಾವು ಏನು ಉಳ್ದಿಲ್ಲ. ಈಗ ರೈತರು ಮುಂದೆ ನೀವು ಅನ್ನ ತಿನ್ಬೇಕಂದ್ರೆ ಅನ್ನ ತಿನ್ನೋರಾದ್ರೆ ನೀವು ವಿಚಾರ ಮಾಡ್ಕೇರಿ, ಹೊಟ್ಟಿಗೆ ಅನ್ನ ತಿಂತೀರಿ ನೀವು, ಬೇರೆ ಏನು ತಿನ್ನಲ್ಲ. ಅನ್ನ ತಿನ್ಬೇಕಂದ್ರೆ ರೈತ ಬಲಿಷ್ಠ ಆಗಿರ್ಬೇಕು. ರೈತ ಬೆಳೆದ ಆಹಾರ ತಿಂತೀರಿ, ರೈತರಿಗೆ ದ್ರೋಹ ಮಾಡ್ತೀರಿ. ಈ ದ್ರೋಹ ಮಾಡೋ ಕೆಲಸ ಬಿಡ್ರಿ. ನೀವು ಪ್ರತಿ ಒಂದು ಕ್ವಿಂಟಲ್ ಗೊಂಜಾಳಕ್ಕೆ 4,000 ರೂಪಾಯಿ ರೇಟ್ನಂತ ಗೊಂಜಾಳ ಖರೀದಿ ಮಾಡಿರಿ. ಈಗ ಆದಷ್ಟು ಬರೀ ನೀವು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟು ಹಂಗೆ ಸುಮ್ಮನೆ ಇದ್ರೆ ಆಗಲ್ಲ. ಶೀಘ್ರದಲ್ಲಿಯೇ ಗೊಂಜಾಳ ಖರೀದಿ ಮಾಡ್ಬೇಕು. ಯಾಕಂದ್ರೆ ಎಲ್ಲರೂ ಗೋಡಾವಣ ತುಂಬ್ಕೊಂಬಿಟ್ಟಾರ ವ್ಯಾಪಾರಸ್ಥರು, 1500 1600 ರೂಪಾಯಿದಂಗೆ ತೊಗೊಂಡು ತುಂಬ್ಕೊಂಬಿಟ್ಟಂಬಿಟ್ರ. ನೀವು ಮುಂದೆ ಹೆಚ್ಚಿಗೆ ರೇಟ್ ಮಾಡಿದ್ರೆ ಅವ್ರಿಗೆ ಲಾಭ ಆಕತಿ ವಿನಾ ನಮ್ಗೆ ರೈತರಿಗೆ ಲಾಭ ಆಗಲ್ಲ. ನಾವು ರೈತರು 2 ಎಕರೆ 3 ಎಕರೆ ಗೊಂಜಾಳ ಹಾಕ್ಕೊಂಡು ಎಕರೆಗೆ ಒಂದು ಅಷ್ಟಕ್ಕೆ ಸೇರಿದ್ರೆ ಒಂದು 50-60 ಕ್ವಿಂಟಲ್ ನಮ್ಮ ಮನ್ಯಾಗ ಗೊಂಜಾಳ ಇಲ್ಲ. ಆದಷ್ಟು ಬೇಗನೆ ನಮ್ಗೆ 4,000 ರೂಪಾಯಿದಂಥ ಗೊಂಜಾಳ ಖರೀದಿ ಮಾಡ್ಕೊಂಡು ನೀವು ಈ ತೋರಿ, ನಮ್ಗೆ ರೈತರಿಗೆ ಒಂದು ಸ್ವಲ್ಪ ಲಾಭ ಆಕತಿ ಅಂತೇಳಿ ರಾಜ್ಯ ಸರ್ಕಾರ.
ತಾಲೂಕಾ ಕಬ್ಬು ಬೆಳೆಗಾರ ಸಂಘದ ಅಧ್ಯಕ್ಷರಾದ ಬಸವಂತಪ್ಪ ನರಗುಂದ್ ಅವರು ಮಾತನಾಡಿ, ಮೆಕ್ಕೆಜೋಳ ಬೆಳೆದ ರೈತರಿಗೆ 3000 ರೂಪಾಯಿಯನ್ನ ನೀಡಬೇಕು. ಮಹದಾಯಿ ಬೆಡ್ತಿ ನದಿಗಳನ್ನ ಜೋಡಣೆ ಮಾಡಬೇಕು. ಸರ್ಕಾರ ರೈತರನ್ನ ಕಡೆಗಣಿಸಿದರೆ ಉಗ್ರವಾದ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಸಂಘ ಮತ್ತು ಕಾರ್ಮಿಕರು ಮತ್ತು ದಲಿತ ಪರ ಎಲ್ಲ ಸಂಘಟನೆ, ಕನ್ನಡ ಪರ ಸಂಘಟನೆ ಎಲ್ಲರಿಂದನೂ ಏನು ಮೆಕ್ಕೆಜೋಳದ ಖರೀದಿ ಕೇಂದ್ರವನ್ನು ತೆರಿಬೇಕು ಅಂತಕ್ಕಂಥದ್ದನ್ನು ಮತ್ತು ಏನು FRP ಬೆಲೆಯನ್ನು, MRP ಬೆಲೆಯನ್ನು ಏನು ಘೋಷಣೆ ಮಾಡಿತ್ತಲ್ಲ 2400, ಮತ್ತು ಅದಕ್ಕೆ 600 ರೂಪಾಯಿ ಸಬ್ಸಿಡಿಯನ್ನು ಹಾಕಿ 3000 ರೂಪಾಯಿ ಕೊಡಬೇಕಂತದ್ದು, 3600 ರೂಪಾಯಿಯನ್ನು ಕೊಡಬೇಕಂತಕ್ಕಂಥದ್ದನ್ನು ಒತ್ತಾಯವನ್ನು ಮಾಡ್ತಾಯಿದ್ದೇವೆ. ಅದೇ ರೀತಿ ಏನು ಮಹದಾಯಿ ಹೋರಾಟ ನದಿ ಜೋಡಣೆ ಇರ್ಬೋದು ಮತ್ತು ಬೇಡ್ತಿ ನದಿ ಜೋಡಣೆ ಇರ್ಬೋದು, ಅದು ಕೂಡ ಆದಷ್ಟು ಬೇಗನೆ ಪ್ರಹ್ಲಾದ್ ಜೋಶಿಯವರು ಏನು ಪರಿಸರ ಇಲಾಖೆಯಿಂದ ಅನುಮತಿಯನ್ನು ತಗೊಂಡು ಆ ಕಾಮಗಾರಿಯನ್ನು ಚಾಲೂ ಮಾಡ್ಬೇಕಂತಂದು ಏನು ಇದೇ ತಿಂಗಳು 30ನೇ ತಾರೀಕಿನ ಒಳಗಾಗಿ ಏನು ಖರೀದಿ ಕೇಂದ್ರವನ್ನು ತೆರೆದೇ ಹೋದರೆ ಏನು ಹಾವೇರಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಏನು 6 ಶಾಸಕರ ಮನೆ ಮುಂದೆ ಧರಣಿಯನ್ನು ಕುಂದಿರಲಿಕ್ಕೆ ನಾವು ರೈತರು ಈಗಾಗಲೇ ಸನ್ನದ್ಧರಾಗಿದ್ದೇವೆ. ಕೂಡಲೇ ಖರೀದಿ ಕೇಂದ್ರವನ್ನು ತೆಗಿಬೇಕು ಅಂತಕ್ಕಂಥ ಒತ್ತಾಯನ ಮಾಡ್ತಾ ಇದ್ದೇವೆ.
ಅಖಂಡ ಕರ್ನಾಟಕ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಪ್ರಕಾಶ್ ಬಾರ್ಕಿ ಅವರು ಮಾತನಾಡಿ, ಇಂದು ನಾವು ಶಾಂತಿಯುತವಾಗಿ ಹೋರಾಟವನ್ನ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಬೇಡಿಕೆ ಈಡೇರದಿದ್ದರೆ ಶಿಗ್ಗಾಂವಿ ತಾಲೂಕಿನ ತಹಶೀಲ್ದಾರ್ ಕಚೇರಿ ಎದುರು ಹೊರಗಡೆ ಶಾಂತಿಯುತ ಅಮರಣ ಉಪವಾಸ ಸತ್ಯಾಗ್ರಹವನ್ನ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ರು.
ಪ್ರಕಾಶ್ ಯಮನಪ್ಪ ಬಾರ್ಕಿ, ಅಖಂಡ ಕರ್ನಾಟಕ ರೈತ ಸಂಘದ ಜಿಲ್ಲಾಧ್ಯಕ್ಷರು. ಇವತ್ತಿನ ದಿವಸ ನಾವು ಇವತ್ತು ಹೋರಾಟ ಮಾಡಿದ್ದೀವಿ. ಇವತ್ತು ಶಾಂತಿಯುತವಾಗಿ ಇವತ್ತು ಮನವಿ ಪತ್ರ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಬೇಡಿಕೆ ಈಡೇರದಿದ್ರೆ ಶಿಗ್ಗಾಂವ್ ತಹಸೀಲ್ದಾರ್ ಕಚೇರಿ ಮುಂದೆ ಶಾಂತಿಯುತ ಆಮರಣ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀವಿ. ಮತ್ತು ಈ ಜಿಲ್ಲೆಯ 6 ಜನ ಶಾಸಕರಿಗೆ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ನೀವೇನಾದರೂ ನೀವು ರೈತರ ಮಕ್ಕಳು, ನೀವು ನಿಮ್ಗೆ ರೈತರ ಬಗ್ಗೆ ರೈತರ ಹೊಟ್ಟೆ ಹುಟ್ಟಿದ್ದ ಕರೆ ಆತಂದ್ರೆ ಈ ಜಿಲ್ಲೆಯ 6 ಮಂದಿ ಶಾಸಕರಿದ್ದೀರಿ. ಈ ಜಿಲ್ಲೆಯ ರೈತನ ಪರಿಸ್ಥಿತಿನ ಕೇಳ್ರಿ. ಯಾಕಂದ್ರೆ ನಮ್ಮ ಗೋವಿನ ಜೋಳ ಬೆಳೆ ಹಾವೇರಿ ಜಿಲ್ಲೆಯಲ್ಲಿ ಪ್ರಧಾನವಾಗಿ ಬೆಳೀತಾ ಇದ್ದೇವೆ. ಇವತ್ತು 6 ಜನ ಶಾಸಕರಿಗೆ ತಮ್ಮಲ್ಲಿ ಒಂದು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ನೀವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿರಿ. ನಮ್ಮ ಜಿಲ್ಲೆಯ ಬೇಡಿಕೆ, ನಮ್ಮ ಜಿಲ್ಲೆಯ ಗೋವಿನ ಜೋಳದ ರೈತರ ಬೇಡಿಕೆಯನ್ನು ನೀವು ಕೂಡಲೇ ರಾಜ್ಯ ಸರ್ಕಾರಕ್ಕೆ ಹಾಗೂ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಲಿಕ್ಕೆ ಮುಖ್ಯಮಂತ್ರಿಗಳ ಬಳಿಗೆ ತಾವು ನಿಯೋಗ ಹೋಗ್ರಿ. ಕ್ವಿಂಟಲ್ಗೆ ಕೇಂದ್ರ ಸರ್ಕಾರ 26 ಕೊಟ್ಟೈತೆ, ಅದಕ್ಕೆ ಒಪ್ಪೋದಿಲ್ಲ ನಾವು. 3000 ಕೊಡಬೇಕು ಹಾಗೂ ರಾಜ್ಯ ಸರ್ಕಾರ 600 ರೂಪಾಯಿ ಕೊಡಬೇಕು. ಒಟ್ಟು 3600 ರೂಪಾಯಿ ಒಂದು ಕ್ವಿಂಟಲ್ಗೆ ಗೋವಿನ ಜೋಳಕ್ಕೆ ವೈಜ್ಞಾನಿಕ ಬೆಲೆಯನ್ನು ಕೊಡಬೇಕು ಮತ್ತು ಪ್ರತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯೊಳಗೆ ಗೋವಿನ ಜೋಳ ಖರೀದಿ ಕೇಂದ್ರ ತೆರಿಬೇಕಂತ ಹೇಳ್ತೇವೆ.
ಮೊದಲಿಗೆ ಎಲ್ಲ ರೈತ ಬಾಂಧವರಿಗೆ ನಮ್ಮ ನಮಸ್ಕಾರನ ತಿಳಿಸ್ತಾ ಇದ್ದೀವಿ. ಯಾವತ್ತು ಕರ್ನಾಟಕದ ರೈತ ಸಂಘ ಸಂಸ್ಥೆಗಳಿಂದ ಈ ಥರ ನಾವು ಎಲ್ಲ ಕಡೆಯೂ ಒಂದು ಜನಸಮೂಹ ಕೊಡಿ, ಏನು ಗೊಂಜಾಳ ಬೆಲೆಗೆ ಕೊಡಿ ಅಂತ ಕೇಳ್ಕೊತಾ ಇದ್ದೀವಿ. ದಯಮಾಡಿ ಸರ್ಕಾರದವರು ಕೊಡಬೇಕು. ಸರ್ಕಾರದವರು ಮೊದಲು ರಾಜಕೀಯವಾಗಲಿ ಏನೇ ಸಂಘ ಸಂಸ್ಥೆಗಳಾದರೂ ಹಸಿರು ಟವಲನ್ನು ತಗೊಂಡು ತಾವು ಒಂದು ಅಧಿಕಾರ ಸ್ವೀಕಾರ ಮಾಡ್ತೀರಾ, ಆಮೇಲೆ ಅದು ಟವಲನ್ನು ಎಲ್ಲೇ ಹೋಗೋದು ತಾವು ರಾಜಕೀಯನ ಮಾಡ್ತಾ ಇದ್ದೀರಾ. ಪ್ರತಿ ಒಂದು ಎಕರೆ 10ರಿಂದ 15 ಕ್ವಿಂಟಲ್ ಅಷ್ಟೇ ಬರ್ತಾ ಇದೆ ಇವತ್ತಿನ ದಿವಸ. ಆದರೂ ಕೂಡ ತಾವು ಗೊಂಜಾಳ ಬೆಲೆನ ಈ ತಗೊಳ್ತಾ ಇರೋರು 1400-1500 ತಗೊಳ್ತಾ ಇದ್ದಾರೆ. ರೈತರಿಗೆ ಯಾವುದೇ ರೀತಿಯಿಂದ ಅದು ಅನುಕೂಲ ಆಗ್ತಾ ಇಲ್ಲ. ದಯಮಾಡಿ ಈ ಒಂದು ಬೆಂಬಲದಿಂದ ತಾವು ಏನು ಕೇಳ್ಕೊತಾ ಇದ್ದೀವಿ ಅಂದರೆ 3000 ದಯಮಾಡಿ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ನಾನು ಒಂದೆರಡು ಮಾತು ಹೇಳ್ತೀನಿ. ಏನಂದರೆ ಮಳೆಗಾಲದಲ್ಲಿ ಯೂರಿಯಾ ಗೊಬ್ಬರ ರೇಟ್ 400 ರೂಪಾಯಿ ಒಂದು ಚೀಲಕ್ಕೆ ತೊಗೊಂಡಿದ್ದಾರೆ. ರೈತರು ಬೆಳೆದಿದ್ದ ಬೆಲೆಗೆ ಬೆಲೆನೇ ಇಲ್ಲ ಅಂದ್ರೆ ರೈತರು ಏನು ಮಾಡ್ಬೇಕು? ರಾಜ್ಯ ಸರ್ಕಾರ ಒಂದು ನಾಲ್ಕೇ ದಿವಸದಲ್ಲಿ 3000 ರೂಪಾಯಿಯನ್ನು ಘೋಷಣೆ ಮಾಡ್ಬೇಕಂದು ಕೇಳಿಕೊಳ್ಳುತ್ತೆ.
ಅಂತ ತಿಳಿಸುತ್ತಾ, ನಾವು ಈಗಾಗಲೇ ಕಬ್ಬಿನ ಬೆಳೆಗೆ ಹೋರಾಟ ಮಾಡೇವಿ. ಕಬ್ಬಿನ ಬೆಳೆಗೂ ಏನು ಕಿಮ್ಮತ್ತಿಲ್ಲಂಗೆ ಮಾಡ್ಯಾರ ರಾಜ್ಯ ಸರ್ಕಾರದವರು, ಕೇಂದ್ರ ಸರ್ಕಾರದವರು. ಇವತ್ತಿನ ಮೂಮೆಂಟ್ನ್ಯಾಗ ಗೋವಿನ ಜೋಳಕ್ಕೆ 2400 ರೂಪಾಯಿ ಕೊಡತ್ತಾರ. ಅವರು ಬೆಲೆ ಏನು ಕೊಡ್ಬೇಕಪ್ಪ ಅಂದ್ರೆ 3600 ರೂಪಾಯಿ ಬೆಲೆ ಕೊಡಬೇಕು ಅವರು.
ಈ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಸರ್ಕಾರಕ್ಕೆ ನಾನು ಸಲ್ಲಿಸ್ತೇನೆ. ಇವತ್ತೇ ಸಲ್ಲಿಸಿ ತಮಗೆ ಅದರ ಪ್ರತಿಯನ್ನು ಕಳಿಸ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. Thank you.
ಈ ವೇಳೆಯಲ್ಲಿ ಲಾರಿ ಸಂಘದ ಅಧ್ಯಕ್ಷರಾಗಿರುವ ಶರಣಪ್ಪ, ಪ್ರಗತಿಪರ ರೈತ ಮಂಜುನಾಥ್ ಸೇರಿದಂತೆ ವಿವಿಧ ಗ್ರಾಮದಿಂದ ಆಗಮಿಸಿದಂತಹ ರೈತರು ಹಾಗೂ ಇತರರು ಇದ್ದರು. News desk, RaitaDhvani news, Haveri. ವರದಿ HN Manju.